ಮಹಾಲಕ್ಷ್ಮಿ ರಾಜಯೋಗದಿಂದ ಬಯಸಿದ್ದು ಸಿಗುತ್ತೆ. ಈ ಮೂರು ರಾಶಿಗೆ ಹಣದ ಹೊಳೆ ಹರಿಯುತ್ತೆ. ಇವರ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗುತ್ತೆ. ಈ ಯೋಗದಿಂದ ಯಾವ ಸಮಸ್ಯೆ ಬಗೆಹರಿಯುತ್ತೆ? ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಇನ್ನೊಂದು ತುಂಬಾ ವಿಶೇಷ ಹಾಗೂ ವಿಶಿಷ್ಟವಾದ ವಿಚಾರದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇದನ್ನು ಕೇಳಿದ್ರೆ ಸಾಕು, ನಿಮಗೆ ನಿಜಕ್ಕೂ ಅಚ್ಚರಿಯಾಗೋದು ಖಂಡಿತ. ಅದೇನಪ್ಪಾ ಅಂದ್ರೆ, ನಾವು ಇವತ್ತು ಹೇಳ್ತಾ ಇರೋದು ಮಹಾಲಕ್ಷ್ಮಿ ರಾಜಯೋಗದ ಬಗ್ಗೆ. ಮಹಾಲಕ್ಷ್ಮಿ ಅನ್ನುವ ಶಬ್ದ ಕಿವಿಗೆ ಬೀಳ್ತಾ ಇದ್ದಂತೆ ನಿಮ್ಮ ಕಿವಿಗಳು ನೆಟ್ಟಗಾಗಿರಬಹುದು ಅಲ್ವಾ? ಜೊತೆಗೆ ರಾಜಯೋಗ ಬೇರೆ. ಸರಿ ಬಿಡಿ, ಇದರ ಬಗ್ಗೆ ನಾವು ತಿಳಿದುಕೊಂಡೇ ಬಿಡೋಣ. ಇದು ಯಾವ ರಾಶಿಗೆ ಇದೆ, ಇದು ಬಂದ್ರೆ ಏನೆಲ್ಲ ಮುಖ್ಯವಾಗಿ ಏನಾಗುತ್ತೆ ಗೊತ್ತಾ? ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗುತ್ತೆ. ಇನ್ನು ಏನೆಲ್ಲ ದೊರಕುತ್ತೆ ಅನ್ನೋದನ್ನ ನಾವು ಈಗ ಹೇಳ್ತೀವಿ. ಆದ್ರೆ ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸರಿ, ಈಗ ಇದರ ಬಗ್ಗೆ ವಿವರವಾಗಿ ತಿಳಿಯೋಣ. ಮೊದಲು ಮಹಾಲಕ್ಷ್ಮಿ ರಾಜಯೋಗದ ಬಗ್ಗೆ ಮಾತನಾಡೋಣ. ಅದು ಏನು ಅಂದ್ರೆ, ಈ ವೈದಿಕ ಜ್ಯೋತಿಷ್ಯ ಅಂತ ಹೇಳ್ತಾರೆ ನೋಡಿ, ಇದರ ಪ್ರಕಾರ ಕರ್ಕಾಟಕ ರಾಶಿಯಲ್ಲಿ ಮಂಗಳ ಮತ್ತು ಚಂದ್ರರ ಸಂಯೋಗ ಉಂಟಾಗಲಿದೆ. ಇದರಿಂದಾಗಿ ಮಹಾಲಕ್ಷ್ಮಿ ರಾಜಯೋಗ ರೂಪುಗೊಳ್ಳಲಿದೆ. ಅಂತಹ ಪರಿಸ್ಥಿತಿಯಲ್ಲಿ ಈ ರಾಶಿಚಕ್ರ ಚಿಹ್ನೆಗಳು ಪ್ರತಿಯೊಂದು ಕ್ಷೇತ್ರದಲ್ಲೂ ಅಪಾರ ಯಶಸ್ಸನ್ನ ಸಾಧಿಸಬಹುದು. ಬ್ಯಾಂಕ್ ಬ್ಯಾಲೆನ್ಸ್ ಜೊತೆಗೆ ಸ್ಥಾನಮಾನವೂ ಹೆಚ್ಚಾಗುತ್ತದೆ. ಇದನ್ನ ಪಡೆಯೋರೆ ನಿಜಕ್ಕೂ ಭಾರೀ ಅದೃಷ್ಟವಂತರು. ಇಲ್ಲಿ ವಿಚಾರ ಏನು ಅಂದ್ರೆ, ವೈದಿಕ ಜ್ಯೋತಿಷ್ಯದಲ್ಲಿ ಚಂದ್ರನನ್ನ 9 ಗ್ರಹಗಳಲ್ಲಿ ಅತ್ಯಂತ ವೇಗವಾಗಿ ಚಲಿಸುವ ಗ್ರಹ ಅಂತಾನೆ ಪರಿಗಣಿಸಲಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಚಂದ್ರನು ಒಂದು ಅಥವಾ ಇನ್ನೊಂದು ರಾಶಿ ಚಕ್ರದಲ್ಲಿ ಯಾವುದಾದರೂ ಒಂದು ಗ್ರಹದೊಂದಿಗೆ ಸಂಧಿಸುತ್ತಲೇ ಇರುತ್ತಾನೆ. ಇದು ಶುಭ ಅಥವಾ ಅಶುಭ ರಾಜಯೋಗಗಳ ರಚನೆಗೆ ಕಾರಣವಾಗುತ್ತದೆ. ಇಂದು ರಾತ್ರಿ ಚಂದ್ರನು ಕರ್ಕಾಟಕ ರಾಶಿಗೆ ಪ್ರವೇಶಿಸುತ್ತಾನೆ. ಮಂಗಳ ಗ್ರಹವು ಈಗಾಗಲೇ ಕಟಕ ರಾಶಿಯಲ್ಲಿದ್ದಾನೆ. ಅಂತಹ ಪರಿಸ್ಥಿತಿಯಲ್ಲಿ ಮಂಗಳ ಮತ್ತು ಚಂದ್ರನ ಸಂಯೋಗ ಸಂಭವಿಸುತ್ತೆ. ಇದರ ಪರಿಣಾಮವಾಗಿ ಮಹಾಲಕ್ಷ್ಮಿ ರಾಜಯೋಗ ಉಂಟಾಗುತ್ತೆ. ಈ ರಾಜಯೋಗದ ರಚನೆಯಿಂದ ಏನಾಗುತ್ತೆ? ಕೆಲವು ರಾಶಿಗಳ ಜನರಿಗೆ ಇದರ ಪ್ರಯೋಜನ ದೊರಕುತ್ತೆ. ಆದರೆ ಮತ್ತೊಂದು ವಿಚಾರ ಅಂದ್ರೆ, ಕೆಲವು ರಾಶಿಚಕ್ರ ಚಿಹ್ನೆಗಳ ಜನರು ಜಾಗರೂಕರಾಗಿರಬೇಕು. ಈ ಮಹಾಲಕ್ಷ್ಮಿ ರಾಜಯೋಗದಿಂದ ಅದೃಷ್ಟ ಪಡೆಯುವ ಮೊದಲ ರಾಶಿ ಯಾವುದು ಅಂದ್ರೆ ಅದು ಮಕರ ರಾಶಿ. ಈ ರಾಶಿಯ ಜನರು ವ್ಯವಹಾರದಲ್ಲಿ ಹೆಚ್ಚಿನ ಲಾಭವನ್ನ ಪಡೆಯಬಹುದು. ಅಲ್ಲದೆ ಅಯ್ಯೋ ಎಷ್ಟು ದಿನ ಆಯ್ತಪ್ಪ ಈ ಕೆಲ್ಸಗಳೇ ಆಗ್ತಾ ಇಲ್ವಲ್ಲ ಅಂತ ಚಡಪಡಿಸ್ತಾ ಇದ್ದವರಿಗೆ ಆ ಚಡಪಡಿಕೆ ಈ ಯೋಗದಿಂದ ದೂರವಾಗಿ ಹೋಗುತ್ತೆ. ಬಹಳ ದಿನಗಳಿಂದ ಬಾಕಿ ಇರುವ ನಿಮ್ಮ ಯಾವುದೇ ಯೋಜನೆ ಪೂರ್ಣಗೊಳ್ಳಬಹುದು. ಇದರೊಂದಿಗೆ ನಿಮ್ಮ ಕುಟುಂಬದೊಂದಿಗೆ ನೀವು ಉತ್ತಮ ಸಮಯವನ್ನ ಕಳೀಲಿಕ್ಕೆ ಅವಕಾಶ ಇದೆ. ನಿಮ್ಮ ಸಂಗಾತಿ ಜೊತೆ ನಡೀತಾ ಇರುವಂಥ ಜಗಳ, ಕದನ, ವಾದ ವಿವಾದ ಎಲ್ಲವೂ ಕೊನೆಗೊಳ್ಳಬಹುದು. ಕೆಲಸದ ಸ್ಥಳದಲ್ಲಿಯೂ ನಿಮ್ಮ ಕೆಲಸಕ್ಕೆ ಮೆಚ್ಚುಗೆ ಸಿಗಬಹುದು. ಇದರೊಂದಿಗೆ ನಿಮಗೆ ಕೆಲವು ದೊಡ್ಡ ಜವಾಬ್ದಾರಿಗಳನ್ನು ವಹಿಸಿಕೊಡಬಹುದು. ಇನ್ನು ಆರ್ಥಿಕ ಪರಿಸ್ಥಿತಿ ಬಗ್ಗೆ ಹೇಳೋದೇ ಬೇಡ. ಅನೇಕ ಮೂಲಗಳಿಂದ ಹಣ ಬರುತ್ತೆ, ಜೇಬು ತುಂಬುತ್ತೆ, ಬ್ಯಾಂಕ್ ಬ್ಯಾಲೆನ್ಸ್ ಕೋಟ ಹೆಚ್ಚಾಗುತ್ತೆ. ಜೊತೆಗೆ ಅನೇಕ ಸಂತೋಷದಾಯ ವಿಚಾರಗಳು ನಿಮಗೆ ಸಿಗುತ್ತೆ. ಇನ್ನು ಎರಡನೆಯದ್ದು ವೃಶ್ಚಿಕ ರಾಶಿ. ಈ ರಾಶಿ ಚಕ್ರದ 9ನೇ ಮನೆಯಲ್ಲಿ, ಅಂದರೆ ಅದೃಷ್ಟ ಮನೆಯಲ್ಲಿ ಮಹಾಲಕ್ಷ್ಮಿ ರಾಜಯೋಗವು ರೂಪುಗೊಳ್ತಾ ಇದೆ. ಅಂತಹ ಪರಿಸ್ಥಿತಿಯಲ್ಲಿ ಈ ರಾಶಿಯ ಜನರು ಪ್ರತಿಯೊಂದು ಕ್ಷೇತ್ರದಲ್ಲೂ ಅಪಾರ ಯಶಸ್ಸನ್ನ ಸಾಧಿಸಬಹುದು. ಬಹಳ ದಿನಗಳಿಂದ ಸ್ಥಗಿತಗೊಂಡಿದ್ದ ಕೆಲಸಗಳು ಮತ್ತೆ ಆರಂಭವಾಗಬಹುದು. ಅದೃಷ್ಟ ನಿಮ್ಮ ಕಡೆ ಇರುತ್ತದೆ. ನೀವು ಉದ್ಯೋಗ ಮತ್ತು ವ್ಯವಹಾರದಲ್ಲಿ ದೊಡ್ಡ ಲಾಭಗಳನ್ನ ಪಡೆಯಬಹುದು. ನೀವು ಆಧ್ಯಾತ್ಮಿಕತೆಯಲ್ಲೂ ಕೂಡ ಒಲವನ್ನ ತೋರಬಹುದು. ಆರೋಗ್ಯವು ಉತ್ತಮವಾಗಿ ಉಳಿಯುತ್ತದೆ. ನೀವು ಮಾಡುವ ಪ್ರಯತ್ನಗಳಲ್ಲಿ ಯಶಸ್ಸು ಸಿಗಬಹುದು. ಇನ್ನು ಮುಂದಿನ ರಾಶಿ ಮಿಥುನ. ಈ ರಾಶಿಯ ಜನರಿಗೂ ಅಷ್ಟೇ ಭಲೇ ಅದೃಷ್ಟವೋ ಅದೃಷ್ಟ ಅನ್ನುವ ಸ್ಥಿತಿ. ಇಲ್ಲಿ ಮಂಗಳ ಮತ್ತು ಚಂದ್ರನ ಸಂಯೋಗ ಅನುಕೂಲಕರವೆಂದು ಸಾಬೀತುಪಡಿಸಬಹುದು. ಈ ರಾಶಿಯ ಎರಡನೇ ಮನೆಯಲ್ಲಿ ಮಹಾಲಕ್ಷ್ಮಿ ರಾಜಯೋಗವು ರೂಪುಗೊಳ್ತಾ ಇದೆ. ಜೊತೆಗೆ ಸಂಪತ್ತಿನ ಮನೆಯಲ್ಲಿ ಲಾಭದ ಮನೆಯ ಅಧಿಪತಿ ಮಂಗಳನ ಉಪಸ್ಥಿತಿಯು ಸಾಕಷ್ಟು ಫಲಪ್ರದವಾಗಬಹುದು. ಲಕ್ಷ್ಮೀದೇವಿಯ ಆಶೀರ್ವಾದ ಇರುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಈ ರಾಶಿಯ ಮಂದಿ ಹಠಾತ್ ಆರ್ಥಿಕ ಲಾಭವನ್ನ ಪಡೆಯಬಹುದು. ಸಂಪತ್ತನ್ನ ಸಂಗ್ರಹಿಸುವಲ್ಲಿಯೂ ಯಶಸ್ವಿಯಾಗಬಹುದು. ಇದರೊಂದಿಗೆ ಹೊಸ ಆದಾಯದ ಮೂಲಗಳು ತೆರೆದುಕೊಳ್ಳಬಹುದು. ನಿಮ್ಮ ಆರೋಗ್ಯದ ಬಗ್ಗೆ ನೀವು ಸಂಪೂರ್ಣ ಕಾಳಜಿ ವಹಿಸಿದರೆ ಅನೇಕ ರೋಗಗಳನ್ನು ಗುಣಪಡಿಸಬಹುದು. ಹೀಗೆ ಈ ಮೂರು ರಾಶಿಗಳಿಗೆ ಮಹಾಲಕ್ಷ್ಮಿ ರಾಜಯೋಗದಿಂದ ಅಪಾರವಾದ ವೈಭೋಗವಿದೆ. ಹಣ ಬರೋದನ್ನಂತೂ ಯಾರೂ ತಡೆಯೋಕೆ ಆಗಲ್ಲ. ಈ ಮೂರು ರಾಶಿಯವರ ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಹೆಚ್ಚಾಗಿ ಹೋಗುತ್ತೆ. ಆದರೆ ಈ ರೀತಿ ಆದಾಗ ಇವರು ತಗ್ಗಿ ಬಗ್ಗಿ ನಡೆಯೋದು ಉತ್ತಮ. ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಯ್ತು ಅಂತ ಕೆಟ್ಟದಾಗಿ ನಡೆದುಕೊಂಡ್ರೆ ಅದಕ್ಕೆ ತಕ್ಕ ದಂಡವನ್ನ ತೆರಬೇಕಾಗತ್ತೆ. ಇದು ಈ ಹೊತ್ತಿನ ಕಾರ್ಯಕ್ರಮ. ಮುಂದೆ ಇದಕ್ಕಿಂತಲೂ ಇಂಟ್ರೆಸ್ಟಿಂಗ್ ಆದ ವಿಷಯದ ಜೊತೆ ಹಾಜರಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.